ಹಲೋ, ಸ್ವಾಗತ ಮಾಡಿದೆ ನಮ್ಮದು Kesaria Textile Company. ಸ್ನೇಹಿತರೆ, ಇವಾಗ ಮುಂದೆಗಡೆ ಸೀಸನ್ ಬರ್ತಾ ಇದೆಯಾ, ಹಬ್ಬಗಳು ಅಂದ್ರೆ ಇವಾಗ ಸಾರೀಸಲ್ಲಿ ತುಂಬಾ ವೆರೈಟಿ Kesaria Textile Company ಈಗ ತಗೊಂಡ್ಬಂದಿದೆ. ಕಾಂಜೀವರಂ ಅಂಡ್ ಧರ್ಮಾವರಂ ಸಿಲ್ಕ್ ಸಾರೀಸ್ ತುಂಬಾ ವೆರೈಟಿ ಫ್ಯಾನ್ಸಿ ಫ್ಯಾನ್ಸಿ ಕಾನ್ಸೆಪ್ಟ್ ಅಲ್ಲಿ. ಯಾಕೆಂದ್ರೆ ನಾವು ಶೋರೂಮ್ ನಲ್ಲಿ ಹೋದ್ರೆ ಈ ಎಲ್ಲ ಸಾರೀಸ್ ನಾವು 2,500, 3,000, 5,000 ರೇಂಜ್ ಅಂತೆ. Kesaria Textile Company ನಿಮಗೆ ಅದೇ ಸಾರಿ ಬರೀ 1,000 ರೂಪಾಯಿ ಒಳಗಡೆ, 1,500 ಒಳಗಡೆ ನಿಮಗೆ ಈ ತರ ಎಲ್ಲ ರೇಂಜ್ ಸಾರಿ ಸಿಕ್ಕೋದು. ಧರ್ಮಾವರಂ ಕಾಂಜೀವರಂ ಸಾರೀಸಲ್ಲಿ ನೋಡ್ಬೋದು ನೀವು ಬರೀ 1,600 ರೂಪಾಯಿ. ಬಾರ್ಕೋಡಿಂಗ್ ಸಿಸ್ಟಮ್ ಇದೆ, ಪರ್ಟಿಕ್ಯುಲರ್ ನಿಮಗೆ ರೇಂಜ್ ಜೊತೆಗೆ ಈ ತರ ನಿಮಗೆ ಫ್ಯಾನ್ಸಿ ಫ್ಯಾನ್ಸಿ ಸಾರಿ ಸಿಲ್ಕ್ ಸಾರೀಸಲ್ಲಿ ತುಂಬಾ ವೆರೈಟೀಸ್ ನಿಮಗೆ ಇಲ್ಲಿ. ನಿಮ್ದು ಈ ತರ ಆಲ್ರೆಡಿ ಸೀರೆದು ಅಂಗಡಿ ಇದೆ, ಬಿಸ್ನೆಸ್ ಇದೆಯಾ ಅಂದ್ರೆ ನೀವು ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡಬೇಕು ಅಂದ್ರೆ ನಮ್ಮ Kesaria Textile Company ನಿಮಗೆ ಸಾರಿದಲ್ಲಿ all items, daily wear printed, catalogue printed, ನಿಮಗೆ bridal sarees, work sarees, silk sarees, cotton sarees ಎಲ್ಲ ತರದ್ದು ಸಾರೀಸ್ ಇಲ್ಲಿ ತುಂಬಾ ರೇಂಜ್ ಸಿಗುತ್ತೆ. ಪರ್ಟಿಕ್ಯುಲರ್ ಒನ್ ಒನ್ ಸೆಕ್ಷನ್ ಅಲ್ಲಿ ನಿಮಗೆ ನೋಡ್ಬೋದು. ಇಲ್ಲಿ ಈ ಸೆಕ್ಷನ್ ಅಲ್ಲಿ ಓನ್ಲಿ 4 ನಿಮಗೆ ಬನಾರಸಿ ಸಾರೀಸ್, ಸಿಲ್ಕ್ ಸಾರೀಸ್ ಇದೆ. ಆಮೇಲೆ ಇಲ್ಲಿ ನಿಮಗೆ ಕಾಟನ್ ಸಾರೀಸ್, ಸಿಲ್ಕ್ ಸಾರೀಸ್ ಬೇಕು ಅಂದ್ರೆ ಅದೇ ಸೆಕ್ಷನ್ಸ್ ಬೇರೆ ಇದೆ. ಟೋಟಲಿ 20 to 25 ಅಂದ್ರೆ 20-25 ಸೆಕ್ಷನ್ Kesaria Textile Company ನಿಮಗೆ ವುಮೆನ್ಸ್ದು all items, sarees, kurtis, dress material, blouse piece, petticoat, lehenga, gown, dupatta, ಈ ತರ ವುಮೆನ್ಸ್ದು ಆಲ್ ಐಟಮ್ಸ್ ನಿಮಗೆ ಇಲ್ಲಿ ಒಂದೇ ಜಾಗದಲ್ಲಿ ಸಿಕ್ಕದೆ. ಅದನ್ನು ಕಮ್ಮಿ ಬೆಲೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ಅಲ್ಲಿ. ನಿಮಗೆ ಒಂದು ಬಿಸ್ನೆಸ್ ಮಾಡಬೇಕು, ಯಾ ಆಲ್ರೆಡಿ ನಿಮ್ದು ಬಿಸ್ನೆಸ್ ಇದೆ, ಬಟ್ ನೀವು ಗುಡ್ಸ್ತಾ ಇದೆ ನಮ್ದು ಬೆಸ್ಟ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಎಲ್ಲಿ ಇದೆ, ಎಲ್ಲಿ ಬೆಸ್ಟ್ ಕ್ವಾಲಿಟಿ ನಿಮಗೆ ಸಿಕ್ಕೋದು, ಕಮ್ಮಿ ಬೆಲೆಗೆ ಎಲ್ಲಿ ವೆರೈಟಿ ಸಿಕ್ಕದೆ ಅಂದ್ರೆ ನಮ್ಮ Kesaria Textile Company ಗೆ ನೀವು Surat ಬಂದ್ರೆ ಖಂಡಿತ ಒಂದ್ಸಲಿ ವಿಸಿಟ್ ಮಾಡಿ. ಇಲ್ಲಿ ನಮ್ದು ಪ್ರಾಡಕ್ಟ್ ಕ್ವಾಲಿಟಿ ನೀವು ಕಂಪೇರ್ ಮಾಡ್ಬಿಟ್ಟು ನಿಮಗೆ ಇಷ್ಟ ಇದ್ರೆ ನೀವು ಪರ್ಚೇಸ್ ಮಾಡ್ಬೋದು. ಕಂಪಲ್ಸರಿ ಇಲ್ಲ ಇಲ್ಲಿ ಬಂದ್ರೆ ನಾವು ಇಲ್ಲಿ ಕೆಲವು ಅಂಗಡಿದಲ್ಲಿ ರೂಲ್ಸ್ ಇದೆ, ಅಲ್ಲಿ ಹೋಗಿದ್ರೆ ನಾವು 25,000, 30,000, 40,000 ಕಂಪಲ್ಸರಿ ಪರ್ಚೇಸ್ ಮಾಡಲೇಬೇಕು. ಬಟ್ ನಮ್ಮ Kesaria Textile Company ದಲ್ಲಿ ಯಾವುದು ಈ ತರ ರೂಲ್ಸ್ ಇಲ್ಲ. ನಿಮಗೆ ಇಷ್ಟ ಆದ್ರೆ ಒಂದ್ ಸೆಟ್ ಪರ್ಚೇಸ್ ಮಾಡ್ಬೋದು. ಈ ತರ ನಿಮಗೆ ಎಲ್ಲ ತರದ್ದು ಫೆಸಿಲಿಟೀಸ್ ನಮ್ಮ Kesaria Textile Company ನಲ್ಲಿ ನಿಮಗೆ ಸಿಗಿದೆ. ಬೇಗ ಬೇಗ ಪ್ರಾಡಕ್ಟ್ ನೋಡೋಣ, ಯಾವ ತರ ನಮ್ಮ Kesaria Textile Company ನಲ್ಲಿ ವೆರೈಟೀಸ್ ಈಗ ಬಂದಿದೆ ಹೊಸ ಹೊಸ ನೋಡ್ಬೋದು. ಫಸ್ಟ್ ಕೆಟಲಾಗ್ ಇದೆ ನಿಮ್ದು ಈ ತರ ಫ್ಯಾನ್ಸಿ ಸಾರಿ ಸಿಲ್ಕ್ದು ಪೂರ್ತಿ ನಿಮ್ಗೆ ನೋಡ್ಬೋದು. 2 2 6 6 ಸಾರೀಸ್ ಯಾವುದು ನೀವು ಪರ್ಚೇಸ್ ಮಾಡಿದ್ರೆ ನಿಮಗೆ ಪ್ರತಿ ಒಂದು ಸಾರೀಸಲ್ಲಿ ಈ ತರ ಸೆಟ್ ವೈಸ್ ಇರುತ್ತೆ. 4 ಪೀಸ್, 5 ಪೀಸ್, 6 ಪೀಸ್, 8 ಪೀಸ್ ಈ ತರ ಯಾವುದು ನೀವು ಪರ್ಚೇಸ್ ಮಾಡಬೇಕು ಅಂದ್ರೆ ನೀವು ಈ ತರ ಸೆಟ್ ವೈಸ್ ಪರ್ಚೇಸ್ ಮಾಡಬೇಕಾಗತ್ತೆ. ಈ ಸಾರಿದಲ್ಲಿ 6 ಕಲರ್ಸ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಡಿಸೈನ್ಸ್ ಒಂದೇಗಳು ಇರುತ್ತೆ, ಒಂದೇ ಇರುತ್ತೆ, ಬಟ್ ನಿಮಗೆ ಕಲರ್ ಚಾರ್ಟ್ ಬೇರೆ ಇರುತ್ತೆ. ಈ ತರ ನಿಮಗೆ ಪ್ರಾಪರ್ ನಾವು ಸಾರಿ ತೋರಿಸ್ತೀವಿ ವಿಡಿಯೋದಲ್ಲಿ. ತುಂಬಾ ಚೆನ್ನಾಗಿದೆ. ಸೆಮಿ ನಿಮಗೆ ಈ ತರ ವರ್ಕ್ ಇದೆ ಫುಲ್ ಆಲ್ ಓವರ್ ಸಾರೀಸಲ್ಲಿ. ಫ್ಯಾಬ್ರಿಕ್ ಫುಲ್ ಗ್ಯಾರಂಟೆಡ್, ನೀವು ಕಸ್ಟಮರ್ಗೆ ಆರಾಮಾಗಿ ಗ್ಯಾರಂಟಿ ಕೊಡ್ಬೋದು. ಈ ತರ ನಿಮಗೆ ಬೆಸ್ಟ್ ಕ್ವಾಲಿಟಿ ನಮ್ಮ Kesaria Textile Company ನಲ್ಲಿ ನಿಮಗೆ ಸಿಕ್ಕೋದು. ಸಾರಿದು ಪಲ್ಲು ಅಂದ್ರೆ ಸೀರೆಗೆ ತುಂಬಾ ಚೆನ್ನಾಗಿದೆ. ಫುಲ್ ಸಿರೋಸ್ಕಿ ವರ್ಕ್ ಡೈಮಂಡ್ ಆಗಿದೆ ನೋಡ್ಬೋದು. ಟಸಲ್ಸ್ ತುಂಬಾ ಚೆನ್ನಾಗಿದೆ. ಕಾಂಟ್ರಾಸ್ಟ್ ಬಾರ್ಡರ್ ಅಂದ್ರೆ ಗ್ರೀನ್ ಕಲರ್ ಬಾರ್ಡರ್ ಟಚ್ ಇದೆ ಅಂದ್ರೆ ಈ ತರ ಕಾಂಟ್ರಾಸ್ಟ್ ಟಸಲ್ಸ್ ಜೊತೆ ನಿಮ್ಗೆ ಈ ತರ ಫ್ಯಾನ್ಸಿ ಕಾನ್ಸೆಪ್ಟ್. ಅಷ್ಟು ಒಂದು ಗ್ರಾಂಡ್ ಪಲ್ಲು ಇದೆ ಸಾರಿದು. ಪ್ರಾಪರ್ ನಿಮ್ಗೆ ಫ್ಯಾಬ್ರಿಕ್ಕು ಫುಲ್ ಸಾಫ್ಟ್ ಇದೆ, ಆರಾಮಾಗಿ ವಾಶ್, ನಾರ್ಮಲ್ ವಾಶ್ ಮಾಡ್ಬೋದು, ಯಾವುದು ಕಂಪ್ಲೇಂಟ್ ಬರಂಗಿಲ್ಲ. ಈ ತರ ನಿಮ್ಗೆ ಫುಲ್ ಆಲ್ ಓವರ್ ಸಾರೀಸಲ್ಲಿ ನಿಮ್ಗೆ ಡಿಸೈನ್ ಸಿಕ್ಕೋದು. ಸೀರೆ ಜೊತೆಗೆ ನಿಮ್ಗೆ ಬ್ಲೌಸ್ ಪೀಸಸ್ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಯಾವ ತರ ಸೀರೆದು ಸೀರೆದು ಪಲ್ಲು ಇದೆ. ಅದೇ ಸೇಮ್ ನಿಮಗೆ ಟೋನ್ ಟು ಟೋನ್ ಕಾಂಟ್ರಾಸ್ಟ್ ನಿಮಗೆ ಅವ್ರದ್ದು ಜೊತೆ ಬ್ಲೌಸ್ ಪೀಸಸ್ ನಿಮಗೆ ಸಿಕ್ಕೋದು. ಪ್ರತಿಯೊಂದು ಸಾರಿ ನಿಮಗೆ 6:30 ಅಂದ್ರೆ 630 ಲೆಂತ್ ಪ್ರಾಪರ್ ನಿಮಗೆ ಇಲ್ಲಿ ವಿತ್ ಬ್ಲೌಸ್ ಜೊತೆ ನಿಮಗೆ ಸಿಕ್ಕೋದು. ಆರು ಸಾರೀಸ್ನಲ್ಲಿ ನೋಡ್ಬೋದು, ಸೇಮ್ ಸಾರಿದಲ್ಲಿ ಪೂರ್ತಿ ನಿಮಗೆ ಈ ತರ ಗೋಲ್ಡನ್ ಕಲರ್ದು ಈ ತರ ನಿಮಗೆ ಪೂರ್ತಿ ಜಾಕೋ ಡಿಸೈನ್ಸ್ ಇದೆ. ಇದು ಪ್ರಿಂಟ್ ಇಲ್ಲ, ಹೋಗಂಗಿಲ್ಲ, ಪೂರ್ತಿ ಥ್ರೆಡ್ ವರ್ಕ್ ಡಿಸೈನ್ಸ್ ಇದೆ. ಅಂದ್ರೆ ಈ ತರ ನಿಮಗೆ ಫುಲ್ ಗ್ಯಾರಂಟಿ ನಿಮಗೆ ಫ್ಯಾಬ್ರಿಕ್ ಅಲ್ಲಿ ನಿಮಗೆ ಕಲೆಕ್ಷನ್ ಸಿಕ್ಕೋದು. ಈ ತರ ಫ್ಯಾನ್ಸಿ ಫ್ಯಾನ್ಸಿ ಸಾರಿ ಸರ್ ನಿಮ್ಗೆ Kesaria Textile Company ನಲ್ಲಿ ನಿಮಗೆ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ಕಮ್ಮಿ ಬೆಲೆ. ಆಲ್ ಓವರ್ ಸಾರಿದು ಲುಕ್ ಯಾವ ತರ ಅಂದ್ರೆ ಈ ಕ್ಯಾಟ್ಲಾಗ್ ನಲ್ಲಿ ನೋಡಬಹುದು. ಎಷ್ಟು ಒನ್ ನಿಮಗೆ ಫುಲ್ ಸಾರೀಸ್ದು ಈ ತರ ಕ್ಯಾಟ್ಲಾಗ್ ಅಲ್ಲಿ ಡಿಸೈನ್ಸ್ ನಿಮಗೆ ಪೂರ್ತಿ ಕಾಣಿಸ್ತದೆ. ಯಾವ ತರ ಬ್ಲೌಸ್ ಪೀಸಸ್ ಇದೆ, ಸೀರೆ ಇದೆ. ಈ ತರ ಪ್ರತಿ ಸಾರೀಸ್ ಬಾಕ್ಸ್ ಜೊತೆ ನಿಮಗೆ ಯಾವ್ದು ನೀವು ಪರ್ಚೇಸ್ ಮಾಡಿದ್ರೆ ಈ ತರ ನಿಮಗೆ ನೋಡಬಹುದು, 4 piece, 5 piece full set wise ಈ ತರ ಸೇಫ್ ಪ್ಯಾಕಿಂಗ್ ನಿಮಗೆ ಬರೋದು. ಪಾರ್ಸಲ್ ನಿಮಗೆ ಫುಲ್ ಗ್ಯಾರಂಟೆಡ್, ಯಾವುದು ಡ್ಯಾಮೇಜ್ ಡಿಫೆಕ್ಟ್ ಆಗಲ್ಲ. ಈ ತರ ಬೆಸ್ಟ್ ಕ್ವಾಲಿಟಿ ನಿಮಗೆ ಇಲ್ಲಿ ಸೇಫಿಂಗ್ ನಿಮಗೆ ಟ್ರಾನ್ಸ್ಪೋರ್ಟ್ ಸಿಕ್ಕೋದು. ಆಮೇಲೆ ನೆಕ್ಸ್ಟ್ ತೋರಿಸ್ತೀವಿ ನಿಮಗೆ ಪ್ರತಿ ಇನ್ನೂ ಒಂದು ಸಾರೀಸ್ ಅಂದ್ರೆ ನಿಮಗೆ ನೋಡ್ಬೋದು ಈ ತರ ಡಾರ್ಕ್ ಕಲರ್ ಟೋನ್. ಯಾಕಂದ್ರೆ ಕಲರ್ ಚಾರ್ಟ್ ನಿಮಗೆ ಲೈಟ್, ಡಾರ್ಕ್, ಡಸ್ಟಿ ಯಾವ ಕಲರ್ ಬೇಕು ಅಂದ್ರೆ ಕಲರ್ ಚಾರ್ಟ್ ನಿಮಗೆ ಸಿಗೋದು. ತುಂಬಾ ಚೆನ್ನಾಗಿದೆ ಈ ಸಾರೀಸ್. ಫುಲ್ ಡಾರ್ಕ್ ಕಲರ್ ಕಾನ್ಸೆಪ್ಟ್ ಅಲ್ಲಿ ಇದರಲ್ಲಿ ನಿಮಗೆ ನೋಡ್ಬೋದು 4 colour, only for 4 piece colour set ಇದೆ. ತುಂಬಾ ಚೆನ್ನಾಗಿದೆ. ಫುಲ್ ನಿಮಗೆ ಬೇರೆ ಬೇರೆ ಕಲರ್ಸ್ ಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ದು ಅವ್ರದ್ದು ವರ್ಕ್ ಇದೆ. ಈ ತರ ನಿಮಗೆ 4 ಕಲರ್ಸ್ ಅಲ್ಲಿ ಅಂದ್ರೆ 4 ಕಲರ್ಸ್ ಅಲ್ಲಿ ತುಂಬಾ ಚೆನ್ನಾಗಿದೆ ಈ ಸಾರೀಸ್. ಈ ಸಾರೀಸ್ ನಾವು ತೋರಿಸ್ತೀವಿ ನಿಮ್ಗೆ ವಿಡಿಯೋದಲ್ಲಿ. ಅದರಲ್ಲಿ 4 ಕಲರ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಚಿಕ್ಕ ಚಿಕ್ಕ ಬುಟ್ಟಿ ಇದೆ, ಪೂರ್ತಿ ಕಾಪರ್ ಜರಿದು ಕೆಲಸ ಆಗಿದೆ ಇದರಲ್ಲಿ. ಆಲ್ ಓವರ್ ಸಾರೀಸ್ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಸೇಮ್ ನಿಮ್ಗೆ ಸಿರೋಸ್ಕಿ ವರ್ಕ್ ಡೈಮಂಡ್ ಆಗಿದೆ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಫುಲ್ ಎರಡು ಸೈಡ್ ಬಾರ್ಡರ್ ನೋಡ್ಬೋದು, ಪೂರ್ತಿ ಚೆನ್ನಾಗಿದೆ. Full dark Rama green colour ಅಲ್ಲಿ ಕಾಪರ್ ಕಲರ್ ಗೋಲ್ಡನ್ ಪೂರ್ತಿ ನಿಮಗೆ ಈ ತರ ಡಿಸೈನ್ಸ್ ಇದೆ. ಬಾರ್ಡರ್ ನೋಡ್ಬೋದು ಮೇಲೆದು ತುಂಬಾ ಚೆನ್ನಾಗಿದೆ. ಫುಲ್ ಡಿಫ್ರೆಂಟ್ ಡಿಸೆಂಟ್ ಆಗಿ ಒಂದು ಬಾರ್ಡರ್ ಇದೆ. ಅದರಲ್ಲಿ ಸಿರೋಸ್ಕಿ ವರ್ಕ್ ಟಚ್ ಅಪ್ ಪೂರ್ತಿ ವರ್ಕ್ ಆಗಿದೆ ನಿಮಗೆ. ಆಮೇಲೆ ಪೂರ್ತಿ ಪಲ್ಲುದಲ್ಲಿ ಈ ತರ ಸೇಮ್ ನಿಮಗೆ full Swarovski work tone to tone matching ಕಲರ್ದು ಡೈಮಂಡ್ ಟಚ್ ಅಪ್ ಇದೆ. ಆಮೇಲೆ ಬಾರ್ಡರ್ ಅಲ್ಲಿ ಪೂರ್ತಿ ಡಿಸೈನ್ಸ್ ಇದೆ. ಬಾರ್ಡರ್ ಡಿಸೈನ್ ತುಂಬಾ ಚೆನ್ನಾಗಿದೆ. ಎರಡು ಕಾನ್ಸೆಪ್ಟ್ ಅಲ್ಲಿ ಡಿಸೈನ್ಸ್ ಆಗಿದೆ ಬಾರ್ಡರ್ ಅಲ್ಲಿ, ಬಾಟಮ್ ಅಲ್ಲಿ. ಅಂದ್ರೆ ಒಂದ್ ಸೇಮ್ ನಿಮಗೆ ಮೇಲೆ ತರ ಯಾವ ತರ ಬಾರ್ಡರ್ ಅದೇ ಕಾನ್ಸೆಪ್ಟ್ ಇನ್ನು ಮತ್ತೆ ಒಂದು ಫ್ಲವರ್ ಪ್ರಿಂಟ್ ಚೆನ್ನಾಗಿ ಫುಲ್ ಲುಕ್ ಗ್ರಾಂಡ್ ಲುಕ್ ಕಾಣಿಸುತ್ತೆ. ಆಲ್ ಓವರ್ ಸಾಲಿ ಸರಿ ನೋಡ್ಬೋದು, ಪೂರ್ತಿ ಚಿಕ್ಕ ಚಿಕ್ಕ ಬುಟ್ಟಿಸ್ತು ಡಿಸೈನ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಫ್ಯಾಬ್ರಿಕ್ ಫುಲ್ ಸಾಫ್ಟ್ ಇದೆ ನೋಡ್ಬೋದು. ಫುಲ್ ನಾವು ತೋರಿಸ್ತಾ ಇದೀವಿ ನಿಮ್ಗೆ ವಿಡಿಯೋದಲ್ಲಿ, ಫುಲ್ ಸಾಫ್ಟ್ ಫ್ಯಾಬ್ರಿಕ್ ಇದೆ. ಈ ತರ ನಿಮಗೆ ಬೆಸ್ಟ್ ಕ್ವಾಲಿಟಿ ಸಾರೀಸ್ ಅಲ್ಲಿ ನೋಡ್ಬೋದು. ಆಲ್ ಓವರ್ ಸಾರೀಸ್ ಅಲ್ಲಿ ನಿಮ್ಗೆ ಈ ತರ ಚಿಕ್ಕ ಚಿಕ್ಕ ಬುಟ್ಟಿ ಸಿಕ್ಕತ್ತೆ ನಿಮ್ಗೆ ಫುಲ್ ಗ್ರಾಂಡ್. ಈ ತರ ನಿಮಗೆ ಫ್ಯಾನ್ಸಿ ಫ್ಯಾನ್ಸಿ ಸಾರೀಸ್ ನಮ್ಮ Kesaria Textile Company ನಲ್ಲಿ ನಿಮಗೆ ಗ್ರಾಂಡ್ ಸಿಲ್ಕ್ ಸಾರೀಸ್ ಅಲ್ಲಿ ವೆರೈಟೀಸ್. ಸೇಮ್ ಸಾರಿದು ಆಲ್ ಓವರ್ ಸಾರೀಸ್ ಟು ಅಷ್ಟು ಒಂದು ಫುಲ್ ನಿಮಗೆ ಇದು ಬುಟ್ಟಿಸ್ತು ಡಿಸೈನ್ಸ್ ಇದೆ. ಅಂದ್ರೆ ಅವ್ರ ಜೊತೆಗೆ ನಿಮಗೆ ಬ್ಲೌಸ್ ಪೀಸ್ ಈ ತರ ಪ್ಲೇನ್ ಕಾನ್ಸೆಪ್ಟ್ ಅಂದ್ರೆ ಕಾಂಟ್ರಾಸ್ಟ್ ಬ್ಲೌಸ್ ತುಂಬಾ ಚೆನ್ನಾಗಿದೆ. ಬಾರ್ಡರ್ಗೆ ಸ್ಲೀವ್ಗೆ ಹಾಕಕ್ಕೆ ಸೇಮ್ ನಿಮಗೆ ಪ್ಯಾಚ್ ಕೊಟ್ಟಿದೆ ಈ ತರ ಅವ್ರಿಗೆ. ಈ ತರ ನಿಮಗೆ ಸ್ಲೀವ್ ನಲ್ಲಿ ಈ ತರ ಪ್ಯಾಟರ್ನ್ ಮಾಡಬಹುದು. ಈ ತರ ನಿಮಗೆ ಸೇಮ್ ಆಲ್ ಓವರ್ ಸಾರೀಸ್ ಅಲ್ಲಿ ನಿಮಗೆ ಫುಲ್ ಕಾನ್ ಅಂದ್ರೆ ಈ ಸಾರಿದು ಪೂರ್ತಿ ಲುಕ್ ಅನ್ನ ತೋರಿಸಿದೆ ನಿಮಗೆ ಕ್ಯಾಟ್ಲಾಗ್ ಅಲ್ಲಿ ಯಾವ ತರ ಕಾಣಿಸ್ತದೆ ಅಂದ್ರೆ ಸೇಮ್ ನಿಮಗೆ ಆಲ್ ಸಾರೀಸ್ ಈ ಸೇಮ್ ಲುಕ್ ಕಾಣಿಸುತ್ತೆ. ಈ ತರ ಈ ಪ್ಲೇನ್ ಬ್ಲೌಸ್ ಆಮೇಲೆ ಆಲ್ ಓವರ್ ಸಾರೀಸ್ ದಲ್ಲಿ ಚಿಕ್ಕ ಚಿಕ್ಕದು ಬುಟ್ಟಿಸ್ತು ಈ ತರ ಫ್ಯಾನ್ಸಿ ಸಾರೀಸ್ ನಿಮಗೆ ಪ್ರತಿ piece single piece box packing ಜೊತೆಗೆ ನಿಮಗೆ ಇಲ್ಲಿ ಬಾಕ್ಸ್ ವಿತ್ ಬಾಕ್ಸ್ ನಿಮಗೆ ಸಿಕ್ಕೋದು ಆಲ್ ಸಾರೀಸ್ ಅಲ್ಲಿ. ಆಮೇಲೆ ಇವಾಗ ನೆಕ್ಸ್ಟ್ ತೋರಿಸ್ತೀವಿ ಸೇಮ್ ಅದನ್ನು ತುಂಬಾ ಚೆನ್ನಾಗಿದೆ. ಫುಲ್ ನಿಮಗೆ ರೆಡ್ ಕಲರ್ ಕಾನ್ಸೆಪ್ಟ್ ಅಲ್ಲಿ ಇದೆ, multi colour full thread designs ಆಗಿದೆ.
ತುಂಬಾ ಚೆನ್ನಾಗಿದೆ. ಇದನ್ನು ಫುಲ್ ಸಿರೋಸ್ಕಿ ವರ್ಕ್ ಡೈಮಂಡ್ ಇದೆ ಇದರಲ್ಲಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಫುಲ್ ರೆಡ್ ಕಲರ್ ನಿಮಗೆ ಫುಲ್ ಗ್ರಾಂಡ್ ಪಲ್ಲುದಲ್ಲಿ, ಅದರಲ್ಲಿ ಸೇಮ್ ನಿಮಗೆ ಆಲ್ ಸಾರೀಸ್ ಅಲ್ಲಿ ಫುಲ್ ಡೈಮಂಡ್ ಟಚ್ ಅಪ್ ಅಂದ್ರೆ ಸಿರೋಸ್ಕಿ ವರ್ಕ್ ಟಚ್ ಅಪ್ ಇದೆ, ತುಂಬಾ ಚೆನ್ನಾಗಿದೆ. ಸೇಮ್ ನಿಮಗೆ ರೆಡ್ ಕಲರ್ ಕಾಂಟ್ರಾಸ್ಟ್ ಟಸಲ್ಸ್ ಈ ತರ ಬಾರ್ಡರ್ ಅಲ್ಲಿ ಪಲ್ಲುದಲ್ಲಿ ನಿಮಗೆ ಸಿಗೋದು. ಆಲ್ ಸಾರಿ ನಾವು ಬಿಚ್ಚಿ ತೋರಿಸ್ತೀವಿ, ತುಂಬಾ ಚೆನ್ನಾಗಿದೆ. ಇದು ಸಾರಿನೂ ಫುಲ್ ನಿಮಗೆ ಗ್ರಾಂಡ್ ಲುಕ್ ತರ ಇದೆ ನೋಡ್ಬೋದು. ಫುಲ್ ಆಲ್ ಓವರ್ ಸಾರೀಸ್ ತುಂಬಾ ಚೆನ್ನಾಗಿದೆ, ಫುಲ್ ಹೆವಿ ಕಾನ್ಸೆಪ್ಟ್. ಈ ತರ ಕಾಂಜೀವರಂ ಅಲ್ಲಿ ನಿಮಗೆ ಧರ್ಮಾವರಂ ಆಗಲಿ, ಸಾಫ್ಟ್ ಸಿಲ್ಕ್ ಆಗಲಿ, ಸಿಲ್ಕ್ ಬನಾರಸಿ ಸಿಲ್ಕ್ ಆಗಲಿ, ಎಲ್ಲ ತರದ್ದು ಈ ಸೀರೆದಲ್ಲಿ ನಿಮಗೆ ಫುಲ್ ಕಾನ್ಸೆಪ್ಟ್ ನಿಮಗೆ ಇಲ್ಲಿ ಸಿಗೋದು. ಬಟ್ ವಿಡಿಯೋದಲ್ಲಿ ಅಷ್ಟೊಂದು ವೆರೈಟಿ ತೋರ್ಸೋಕೆ ಆಗಲ್ಲ, ಯಾಕಂದ್ರೆ ವೆರೈಟಿ ತುಂಬಾ ಇದೆ, ವಿಡಿಯೋ ತುಂಬಾ ದೊಡ್ಡ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಹೇಳ್ತೀವಿ, ನೀವು ಯಾವಾಗೂ Surat ಬಂದ್ರೆ ನಮ್ಮ Kesaria Textile Company ಗೆ ಖಂಡಿತ ನೀವು ಇಲ್ಲಿ ಬನ್ನಿ. ಇಲ್ಲಿ ನಮ್ದು ಆಲ್ ಪ್ರಾಡಕ್ಟ್ ಸಾರೀಸ್ ಅಲ್ಲಿ ನೋಡ್ಬೋದು, ಬಾರ್ಡರ್ ಪೂರ್ತಿ ಚೆನ್ನಾಗಿದೆ. ಬಾಟಮ್ ಬಾರ್ಡರ್ ಅಲ್ಲಿ ನಿಮಗೆ full Swarovski diamond touch up all over sarees ಅಲ್ಲಿ ಫಿನಿಶಿಂಗ್ ತುಂಬಾ ಫುಲ್ ಬ್ಯೂಟಿಫುಲ್ ಸೇಮ್ ಕಾನ್ಸೆಪ್ಟ್ ನಿಮಗೆ ಬೆಸ್ಟ್ ಫಿನಿಶಿಂಗ್ ಬೆಸ್ಟ್ ಕ್ವಾಲಿಟಿ ಇಲ್ಲಿ ನಿಮಗೆ ಫ್ಯಾಬ್ರಿಕ್ ಅಲ್ಲಿ ಸಿಗೋದು. ಆಲ್ ಓವರ್ ಸಾರೀಸ್ ಅಲ್ಲಿ ನಿಮಗೆ ಈ ತರ ಡಿಸೈನ್ಸ್ಗಳು ಸಿಕ್ಕತ್ತೆ. Full multi colour checks checks ತರ ಪೂರ್ತಿ ಪ್ಯಾಟರ್ನ್ ಇದೆ. ಸೀರೆದು ಬ್ಲೌಸ್ ನಿಮಗೆ ಫುಲ್ ಕಾಂಟ್ರಾಸ್ಟ್ ಅಂದ್ರೆ ರೆಡ್ ಕಲರ್ ಅದು ಚಿಕ್ಕ ಚಿಕ್ಕ ಬುಟ್ಟೀಸ್ದು ತುಂಬಾ ಚೆನ್ನಾಗಿದೆ. ಇದು ಸೀರೆದು ಬ್ಲೌಸ್ ಪೀಸಸ್. ಈ ತರ ಫ್ಯಾನ್ಸಿ ಫ್ಯಾನ್ಸಿ ಕಾನ್ಸೆಪ್ಟ್ ಸಿಲ್ಕ್ ಸಾರೀಸ್ ಅಲ್ಲಿ ಎಲ್ಲ ವೆರೈಟೀಸ್ ನಿಮಗೆ ಇಲ್ಲಿ ತುಂಬಾ ವೆರೈಟೀಸ್ ನಿಮಗೆ ಸಿಗೋದು. ಬೇಗ ಬೇಗ ಅಂದ್ರೆ ನಿಮಗೆ ಬಿಸ್ನೆಸ್ಗೆ ಈ ತರ ಬೆಸ್ಟ್ ಮ್ಯಾನುಫ್ಯಾಕ್ಚರಿಂಗ್ ಕಮ್ಮಿ ಬೆಲೆಗೆ ಸೀರೆಸ್ ಬೇಕು, ನಮ್ಮ Kesaria Textile Company ನೀವು ಆರಾಮಾಗಿ ಆನ್ಲೈನ್ ಕೂಡ ಪರ್ಚೇಸ್ ಮಾಡ್ಬೋದು. ಈ ತರ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಫುಲ್ ನೆಕ್ಸ್ಟ್ ಪ್ಯಾಟರ್ನ್ ನಾವು ತೋರಿಸ್ತಾ ಇದೀವಿ ನಿಮಗೆ full Rama green and pink colour concept matching ಅಲ್ಲಿ ತುಂಬಾ ಚೆನ್ನಾಗಿದೆ ನೋಡ್ಬೋದು. ಆಲ್ ಓವರ್ ನಾವು ಸಾರಿ ತೋರಿಸ್ತಾ ಇದೀವಿ ಅಂದ್ರೆ ಸಾರೀಸ್ ಅಲ್ಲಿ ಚಿಕ್ಕ ಚಿಕ್ಕ ಬುಟ್ಟಿದೆ, ಮಲ್ಟಿ ಕಲರ್ಸ್, ಎರಡು ಸೈಡ್ ಬಾರ್ಡರ್ ನೋಡ್ಬೋದು, ತುಂಬಾ ಡಿಫ್ರೆಂಟ್ ನಿಮಗೆ ಕಾಂಟ್ರಾಸ್ಟ್ ಬಾರ್ಡರ್ ಅಲ್ಲಿ ಡಿಸೈನ್ಸ್ ಕೊಟ್ಟಿದೆ. ಪಿಂಕ್ ಕಲರ್ ಎರಡು ಸೈಡ್ ಬಾರ್ಡರ್ ಇದೆ ಟಾಪ್, ಆಮೇಲೆ Swarovski work to touch up ಇದೆ ಬಾರ್ಡರ್ ಅಲ್ಲಿ ಡಿಸೈನ್ಸ್ ಅಲ್ಲಿ. ಸೇಮ್ ನಿಮಗೆ ಸೀರೆದು ನಾವು ಪಲ್ಲು ತೋರಿಸ್ತೀವಿ ಅಂದ್ರೆ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಇದರಲ್ಲೂ ಸೇಮ್ ನಿಮಗೆ ಸಾರಿದು ಸೀರೆಗೆ ಅಂದ್ರೆ ಪಲ್ಲು ನೋಡ್ಬೋದು, ಫುಲ್ ನಿಮಗೆ ಈ ತರ heavy grand multi colours matching ಅಂದ್ರೆ ನೋಡ್ಬೋದು ಪಿಂಕ್ ಅಂಡ್ ಗ್ರೀನ್ ಕಾನ್ಸೆಪ್ಟ್ ಅಲ್ಲಿ ಈ ತರ ನಿಮಗೆ ಹೆವಿ ಬಾರ್ಡರ್ದು ತುಂಬಾ ಚೆನ್ನಾಗಿದೆ. ಅದರಲ್ಲಿ ಸೇಮ್ ನಿಮಗೆ ಕಾಂಟ್ರಾಸ್ಟ್ ಟಸಲ್ಸ್ ಸೇಮ್ ನಿಮಗೆ ಈ ತರ ಡಿಸೈನ್ಸ್ಗಳು ಇರುತ್ತೆ. ಆಮೇಲೆ ಆಲ್ ಓವರ್ ಸಾರೀಸ್ ಅಲ್ಲಿ ನಿಮಗೆ ಈ ತರ ಬುಟ್ಟೀಸ್ ಸೇಮ್ ನಿಮಗೆ ಸಿಕ್ಕೋದು. ಸಾರಿದು ಬ್ಲೌಸ್ ನಾವು ತೋರಿಸ್ತೀವಿ ಅಂದ್ರೆ ಸೇಮ್ ನಿಮಗೆ tone to tone contrast blouse pieces ತುಂಬಾ ಚೆನ್ನಾಗಿದೆ. ಸೇಮ್ ಈ ತರ ನಿಮಗೆ ಬ್ಲೌಸ್ ಪೀಸ್ ಇರುತ್ತೆ. ಈ ತರ ನಿಮಗೆ ಆಲ್ ಸಾರೀಸ್ ಅಲ್ಲಿ ಪ್ರಾಪರ್ಲಿ ನಿಮಗೆ contrast blouse concept heavy look ಈ ತರ ನಿಮಗೆ ಎಲ್ಲ ಆಲ್ ಸಾರೀಸ್ ಅಲ್ಲಿ ನಿಮಗೆ ಇಲ್ಲಿ ಡಿಸೈನ್ಸ್ ನಲ್ಲಿ ತುಂಬಾ ಸಿಕ್ಕತ್ತೆ. ಪ್ರತಿ ಒಂದು ಸಾರೀಸ್ ಅಲ್ಲಿ ನಾವು ಹೇಳಿ ಪ್ರಕಾರ ನಿಮಗೆ 4 ಕಲರ್, 5 ಕಲರ್, 6 ಕಲರ್ ಈ ತರ ನಿಮಗೆ ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ನಿಮಗೆ ಸಿಕ್ಕೋದು. ಕಲರ್ ಚಾರ್ಟು ನೀವು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ರನ್ನಿಂಗ್ ಕಲರ್ ಎನಿ ಟೈಮ್ ಹೋಗ್ತಾರೆ ಈ ತರ ನಿಮಗೆ ಮ್ಯಾಚಿಂಗ್ ಕಾನ್ಸೆಪ್ಟ್ ನಲ್ಲಿ ನೋಡ್ಬೋದು, ಚೆನ್ನಾಗಿ ಫುಲ್ ನಿಮಗೆ ಕಲರ್ಗಳು ಸಿಗೋದು. ಇದು ಲೈಟ್ ಕಲರ್ ಅಂದ್ರೆ ಲೈಟ್ ಕಲರ್ ಈಗ ಈ ತರ ಬೇಕು ಅಂದ್ರೆ ಈ ತರ ನಿಮಗೆ ಲೈಟ್ ಕಲರ್ ಕೂಡ ನಿಮಗೆ ವೆರೈಟೀಸ್ ನಿಮಗೆ ಇಲ್ಲಿ ನೋಡ್ಬೋದು, ತುಂಬಾ ಸಿಕ್ಕತ್ತೆ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಫುಲ್ ನಿಮಗೆ tone to tone grey colour ಅಂದ್ರೆ ಸಿಲ್ವರ್ ಕಲರ್ ಟಚ್ ಅಪ್ ಇದೆ ನೋಡ್ಬೋದು. ಪೂರ್ತಿ ನಿಮಗೆ shining heavy concept fancy fancy sarees ಅಲ್ಲಿ ನೋಡ್ಬೋದು. ತುಂಬಾ ನಿಮಗೆ ಇಲ್ಲಿ ಕಾಟನ್ ಸಿಲ್ಕ್ ಆಗಲಿ, ಸಾಫ್ಟ್ ಸಿಲ್ಕ್ ಆಗಲಿ, ಬನಾರಸಿ ಸಿಲ್ಕ್, ಕಾಂಜೀವರಂ ಸಿಲ್ಕ್, ಸಿಲ್ಕ್ಸ್ ಅಲ್ಲಿ 6 ಐಟಮ್ಸ್ ನಿಮಗೆ ಇಲ್ಲಿ ಸಿಕ್ಕೋದು. ಬಟ್ ರೇಂಜ್ ಸ್ಟಾರ್ಟಿಂಗ್ ನಮ್ದು ಅಂದ್ರೆ ಸಿಲ್ಕ್ ಸಾರೀಸ್ ಅಲ್ಲಿ 225 ರೂಪಾಯಿಂದ ರೇಂಜ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನಿಮಗೆ ಬೇರೆ ಬೇರೆ ರೇಂಜ್ ಮೇಲೆ 500, 300, 1000 ರೂಪಾಯಿ, 1500, 2000 ರೂಪಾಯಿ ಒಳಗಡೆವರೆಗೂ ನಮ್ಮ Kesaria Textile Company ನಲ್ಲಿ ನಿಮಗೆ ಸಿಲ್ಕ್ ಸಾರೀಸ್ ಅಲ್ಲಿ ಸಿಕ್ಕೋದು. ಈ ತರ ನಿಮಗೆ ಈ ತರ ವೆರೈಟೀಸ್ ಎಲ್ಲ ಬೇಕು ಅಂದ್ರೆ ನಮ್ಮ Kesaria Textile Company ಗೆ ನೀವು ವಿಸಿಟ್ ಮಾಡ್ಬೋದು.
ನಮ್ಮ ಶಾಪ್ ಅಡ್ರೆಸ್ ಇರೋದು 3031-3032, B Block, 1st Floor, Millennium Textile Market, Kamela Darwaza, Ring Road, Surat, Gujarat. ಅದ್ರೆ ನೀವು ವಿಸಿಟ್ ಮಾಡ್ಬೋದು. ಪಿಕಪ್ ಡ್ರಾಪ್ ಎಲ್ಲ ಫೆಸಿಲಿಟೀಸ್ ನಿಮಗೆ ಇಲ್ಲಿ ಸಿಕ್ಕೋದು. ಆಮೇಲೆ ಬರೋಕ್ಕೆ ಆಗಲ್ಲ ಅಂದ್ರೆ, ದೂರ ಆಗ್ತಾ ಇದೆಯಾ ಅಂದ್ರೆ, ನಮಗೆ ಒಂದು ಆನ್ಲೈನ್ ಕೂಡ ಫೆಸಿಲಿಟೀಸ್ ಬೇಕು ಅಂದ್ರೆ ನಮ್ಮ ಕೇಸರಿಯಾ ಟೆಕ್ಸ್ಟೈಲ್ ಕಂಪನಿಯಲ್ಲಿ ನಿಮಗೆ ಆನ್ಲೈನ್ ಕೂಡ ಫೆಸಿಲಿಟೀಸ್ ಸಿಗುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಇದೆ, ನಮ್ಮ ಆನ್ಲೈನ್ ಟೀಮ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಆ ಥರದ್ದು ಯಾವ್ಯಾವ್ದು ಪ್ರಾಡಕ್ಟ್ ನಿಮಗೆ ಬೇಕು ಎಲ್ಲ ಥರದ್ದು ನಿಮಗೆ PDF ಅವು ಕಳಿಸ್ತಾರೆ. ಅದರಲ್ಲಿ ನೀವು ಸೆಲೆಕ್ಷನ್ ಮಾಡಿಬಿಟ್ಟು ನಿಮಗೆ ವಿಡಿಯೋ ಕಾಲ್ದು ಫೆಸಿಲಿಟೀಸ್ ನಮ್ಮ ಕೇಸರಿಯಾ ಟೆಕ್ಸ್ಟೈಲ್ ಕಂಪ್ನಿನಲ್ಲಿ ನಿಮಗೆ ಸಿಗುತ್ತೆ. ಈ ಥರ ಎಲ್ಲ ಥರದ್ದು ನೀವು ಆನ್ಲೈನ್ ಕೂಡ ಬೈ ಪರ್ಚೇಸ್ ಮಾಡ್ಬೋದು. ಸ್ನೇಹಿತರೆ, ನಮ್ಮದು ಯಾವುದು ಹೊಸ ವ್ಯೂವರ್ಸ್ ನಮ್ಮ ಬೇರೆ ಚಾನಲ್ಸ್ ನೋಡ್ತಾ ಇದೆಯಾ, ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾಕಂದ್ರೆ ಹೊಸ ಹೊಸ ವಿಡಿಯೋ ಎಲ್ಲ ಪ್ರಾಡಕ್ಟ್ದು ನಿಮಗೆ ನೋಟಿಫಿಕೇಶನ್ ಸಿಗ್ತಾನೂ ಇರುತ್ತೆ. ಅಷ್ಟವರೆಗೂ ನಮ್ಮೆಲ್ಲ ವ್ಯೂವರ್ಸ್ಗೆ, ನಮ್ಮ ವಿಡಿಯೋ ನೋಡೋರ್ಗೆ ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।